ಎಲ್ಲರಿಗೂ ನಮಸ್ಕಾರ. ದನಗಳ ಕೊಟ್ಟಿಗೆಯನ್ನು ಈಗ ಕ್ಲೀನ್ ಮಾಡ್ತಿದ್ದೀವಿ. ಜೊತೆಗೇ ಇಲ್ಲಿ ನೀವು ಗಮನಿಸ್ಬೋದು, ಮುನ್ನೂರಿಂದ ಮುನ್ನೂರ ಐವತ್ತು ಲೀಟರ್ ಗೋಮೂತ್ರವನ್ನು ನಾವು ಸಂಗ್ರಹಿಸಿಟ್ಟಿರ್ತೀವಿ. ಇದು ಒಟ್ಟು ಮೂವತ್ತೆರಡು ಸಂಖ್ಯೆಯ ದನಗಳನ್ನ ಕಟ್ಟುವಂಥ ದನಗಳ ಕೊಟ್ಟಿಗೆ ಇದು. ಅದರ ಜೊತೆಗೇ ಒಂದು ಎಂಟರಿಂದ ಹತ್ತು ಕರುಗಳನ್ನು ಈ ಮಧ್ಯಭಾಗದಲ್ಲಿ ಏನು ನೋಡ್ತಿದ್ದೀರಿ ಇದರಲ್ಲಿ ಕಟ್ಬೋದು. ಅಂದರೆ ಒಟ್ಟು ನಲವತ್ತು ಸಂಖ್ಯೆಯ ದನ ಹಾಗೂ ಕರುಗಳು ಹಿಡಿಯುತ್ತಿದ್ದು. ಇಪ್ಪತ್ತೇಳು ಎಚ್ ಪಿ ಕುಬೋಟಾ ಟ್ರಾಕ್ಟರ್ ಸಹಾಯದಿಂದ ಜಮೀನಿನಲ್ಲಿ ಬೆಳೆಗಳಿಗೆ ಔಷಧಿ ಸಿಂಪಡಿಸುವ ಯಂತ್ರ ಇದು. ಈ ಯಂತ್ರದ ಸಹಾಯದಿಂದ ಹಾಗೂ ಏಳೂವರೆ ಎಚ್ ಪಿ ಡೀಸೆಲ್ ಎಂಜಿನ್ ಸಹಾಯದಿಂದ ಒಟ್ಟಿಗೆ ಕಡಿಮೆ ಸಮಯದಲ್ಲಿ ಶೆಡ್ಡನ್ನು ಕ್ಲೀನ್ ಮಾಡುವ ಉದ್ದೇಶದಿಂದ ಎರಡು ಹೈ ಪ್ರೆಷರ್ ಪೈಪ್ನಿಂದ ಕೊಟ್ಟಿಗೆಯನ್ನು ಕ್ಲೀನ್ ಮಾಡ್ತಿದ್ದೀವಿ. ಈಗೇನು ನೋಡ್ತಿದ್ದೀರಿ, ಇದು ಏಳುವರೆ ಎಚ್ ಪಿ ಡೀಸೆಲ್ ಇಂಜಿನ್ ಇದು. ಇದು ಹೈ ಪ್ರೆಷರ್ ಕಂಪ್ರೆಸರು. ನಾವು ಏನು ಮೇನಾಗಿ ಏನು ಮಾಡಿದ್ವಿ ಅಂದರೆ ಅಂಡರ್ಗ್ರೌಂಡ್ ಸಿಸ್ಟಮಲ್ಲಿನೇ ಪೈಪ್ಲೈನ್ ಎಲ್ಲ ಫಿಕ್ಸ್ ಮಾಡಿದ್ದೀವಿ. ಈ ಪದ್ಧತಿಯನ್ನು ಮಾಡಿರೋದರಿಂದ ನಮಗೆ ಮುಖ್ಯವಾಗಿ ಇದನ್ನು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಒಯ್ಯುವ ಸಮಸ್ಯೆ ಇರಲ್ಲ. ಒಂದೇ ಕಡೆ ಇಂಜಿನ್ ಸ್ಟಾರ್ಟ್ ಮಾಡಿಬಿಟ್ರೆ ಆಯಿತು. ನಮ್ಮ ಮನೆಯ ಸುತ್ತಮುತ್ತ ಐದರಿಂದ ಆರು ಕಡೆ ಕನೆಕ್ಷನ್ ಕೊಟ್ಟಿದ್ವಿ. ನಮಗೆ ಎಲ್ಲಿ ಬೇಕೋ ಅಲ್ಲಿ ಆ ಕೇಬಲ್ ಕನೆಕ್ಷನ್ ಮಾಡಿಕೊಂಡು ನಾವು ವೆಹಿಕಲ್ಲು ತೊಳಿಬೋದು, ಅದರ ಜೊತೆ ದನದ ಕೊಟ್ಟಿಗೆಯನ್ನು ತೊಳಿಬೋದು ಅಥವಾ ಮನೆಯನ್ನು ಕ್ಲೀನ್ ಮಾಡ್ಕೋಬೋದು. ಆ ಅಂಡರ್ಗ್ರೌಂಡಿಂದ ಏನು ಪೈಪ್ ಬಂದಿದೆ ಅದನ್ನು ಈ ವಾಲ್ನಲ್ಲಿ ಪೈಪ್ ಫಿಕ್ಸ್ ಮಾಡಿದ್ವಿ. ಇಲ್ಲಿಂದ ಪೈಪನ್ನು ಜೋಡಿಸ್ಕೊಂಡು ಈ ಕೊಟ್ಟಿಗೆಯನ್ನು ಕ್ಲೀನ್ ಮಾಡ್ಕೋತೀವಿ. ನಾವು ಕಂಟಿನ್ಯೂಸ್ ಆಗಿ ವಾರಕ್ಕೆ ಒಂದು ಬಾರಿ ಆದರೂ ಕ್ಲೀನ್ ಮಾಡ್ತೀವಿ. ಈ ರೀತಿ ಮಾಡೋದ್ರಿಂದ ದನಗಳ ಕೊಟ್ಟಿಗೆ ಸ್ಮೆಲ್ ಬರೋದಾಗಲಿ ಅಥವಾ ಸಾಂಕ್ರಾಮಿಕ ರೋಗಗಳು ಬರೋದಾಗಲಿ ಆಗಲ್ಲ. ಅದರಲ್ಲಿ ಮುಖ್ಯವಾಗಿ ನಾವು ಹೈಬ್ರಿಡ್ ಜಾತಿಯ ದನಗಳನ್ನು ಸಾಕದೆ ಎಲ್ಲ ಜವಾರಿ ಜಾತಿಯ, ಅಂದರೆ ಜವಾರಿ ಎಮ್ಮೆ ಹಾಗೂ ಜವಾರಿ ಆಕಳು, ಅಂದರೆ ನಮ್ಮ ಮುಖ್ಯ ಉದ್ದೇಶ ಉತ್ಕೃಷ್ಟ ಮಟ್ಟದ ತಿಪ್ಪೆ ಗೊಬ್ಬರವನ್ನು ಪಡಿಬೇಕು. ಮನೆಗೆ ಬೇಕಾದಷ್ಟು ಜವಾರಿ ಹಸುಗಳ ಹಾಲನ್ನು ನಾವು ಪಡ್ಕೋಬೇಕಂಥೇಳಿ ಉದ್ದೇಶ ಇಟ್ಕೊಂಡು ಈ ಥರ ಹಸು ಹಾಗೂ ದನಗಳ ಸಾಕಾಣಿಕೆ ಮಾಡ್ತಿದ್ದೀವಿ. ಅದರ ಜೊತೆಗೇ ಈ ದನಗಳ ಕೊಟ್ಟಿಗೆಯ ವಿಶೇಷತೆ ಏನಂದರೆ, ಕಳೆದ ಇಪ್ಪತ್ತು ವರ್ಷದ ಹಿಂದೆ ಕೇವಲ ಆರು ಸಾವಿರ ರೂಪಾಯಿ ಖರ್ಚಲ್ಲಿ ಈ ಮೂವತ್ತೆರಡು ದನಕರುಗಳು ಸ್ವಯಂಚಾಲಿತವಾಗಿ ನೀರು ಕುಡಿಯೋ ಸಿಸ್ಟಮನ್ನು ಮಾಡಿದ್ವಿ. ಕಳೆದ ಇಪ್ಪತ್ತು ವರ್ಷ ಹಿಂದೆ ಮಾಡಿದರೂ ಕೂಡ ಇಲ್ಲಿವರೆಗೂ ಪೈಪ್ ಲೀಕೇಜ್ ಆಗಲಿ, ಪೈಪ್ ಡ್ಯಾಮೇಜ್ ಆಗಲಿ, ಇನ್ನಿತರ ಯಾವುದೇ ಸಮಸ್ಯೆ ಕಂಡು ಬಂದಿಲ್ಲ.
ಈ ಸ್ವಯಂಚಾಲಿತ ನೀರು ಕುಡಿಯುವ ಪದ್ಧತಿಯ ಸಂಪೂರ್ಣ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈಗ ನೀವು ಇಲ್ಲಿ ಗಮನಿಸ್ಬೋದು, ಈ ಹೈ ಪ್ರೆಷರ್ ಪೈಪ್ನಿಂದ ಕ್ಲೀನ್ ಮಾಡಿದರೆ ಕೊಟ್ಟಿಗೆ ಯಾವ ರೀತಿ ಕ್ಲೀನ್ ಆಗುತ್ತೆ ಹಾಗೂ ದನಕರುಗಳು ಯಾವ ರೀತಿ ಕ್ಲೀನ್ ಆಗಿದಾವೆ ಅಂತೇಳಿ ಗಮನಿಸ್ಬೋದು. ಇನ್ನು ಮುಂದಿನ ದಿನಗಳಲ್ಲಿ ಈ ದನಗಳ ಕೊಟ್ಟಿಗೆಗೆ ಶವರ್ ಸಿಸ್ಟಮ್ ಹಾಗೂ ಫಾಗರ್ ಸಿಸ್ಟಮನ್ನು ಅಳವಡಿಸ್ಕೊಳ್ಬೇಕಂಥೇಳಿ ಪ್ಲ್ಯಾನ್ ಮಾಡಿದ್ವಿ. ಶವರ್ ಯಾಕೆ ಕುಣಿಸ್ಬೇಕಂದಿದ್ದೀವಿ ಅಂದರೆ, ಈಗ ಎಸ್ ಟಿ ಪಿಯಿಂದ ಒಬ್ಬ ವ್ಯಕ್ತಿ ನಾಲ್ಕರಿಂದ ಐದು ಗಂಟೆ ಕ್ಲೀನ್ ಮಾಡಬೇಕು. ಆದರೆ ಆ ಶವರ್ ಕುಣಿಸಿದ್ರೆ ಒಂದು ಎರಡು ಅವರು ಶವರ್ ಆನ್ ಮಾಡಿದರೆ ಆ ನಂತರದಲ್ಲಿ ಎಸ್ ಟಿ ಪಿಯಿಂದ ಒಂದು ಅವರಲ್ಲೇ ದನಗಳ ಕೊಟ್ಟಿಗೆಯನ್ನು ಕ್ಲೀನ್ ಮಾಡ್ಬೋದು. ಇದರಿಂದ ನಾವು ಒಂದು ವಾರಕ್ಕೆ ಮೂರರಿಂದ ನಾಲ್ಕು ಲೀಟ್ರ್ ಡೀಸೆಲನ್ನು ಉಳಿಸ್ಬೋದು. ಅಂದರೆ ವರ್ಷಕ್ಕೆ ಅಂದಾಜು ಐವತ್ತು ಲೀಟ್ರ್ ಡೀಸೆಲನ್ನು ಉಳಿಸಿದಂಗೆ ಆಗುತ್ತೆ. ನಮಗೆ ಹೆಚ್ಚಿನ ಪ್ರಮಾಣದ ಸ್ಲರಿ ನೀರು ಸಂಗ್ರಹ ಆಗುತ್ತೆ. ಇದು ಯಾವ ರೀತಿ ಸ್ಲರಿ ಸಂಗ್ರಹ ಆಗುತ್ತೆ ಹಾಗೂ ನಾವು ಜಮೀನಿಗೆ ಯಾವ ರೀತಿ ಆ ಸ್ಲರಿಯನ್ನು ಬಿಡ್ತೀವಿ ಅಂಥೇಳಿ ಸಂಪೂರ್ಣವಾದ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.